ಪರಸ್ಪರ ಪ್ರೀತಿಸಿ ಮದುವೆಯಾಗಿ ಏಳು ವರ್ಷಗಳಿಂದ ಸುಖವಾಗಿ ಸಂಸಾರ ನಡೆಸುತ್ತಿದ್ದ ಕುಟುಂಬಕ್ಕೆ ಎಂಟ್ರಿ ಕೊಟ್ಟಿದ್ದ ಮೂರನೇ ವ್ಯಕ್ತಿ. ಮೂರನೇ ವ್ಯಕ್ತಿಯಿಂದಲೇ ಮನೆಯ ಯಜಮಾನಿಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ತಲೆಗೆ ಗಂಭೀರ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯ ತುಮ್ಮಲಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಮಗನ ಸಂಸಾರದಲ್ಲಿ ಮೊಬೈಲ್ನಿಂದಲೇ ಪದೇ ಪದೇ ಗಲಾಟೆಗಳು ನಡೆಯುತ್ತಿದ್ದು, ಬಿರುಕು ಬಂದಾಗ ಮೊಬೈಲ್ ಬಳಕೆ ಮಾಡದಂತೆ ಸೊಸೆಯಾದ ತುಮ್ಮಲಪಲ್ಲಿ ಗ್ರಾಮದ ರೇಖಾಗೆ ಅತ್ತೆ ರಮಣಮ್ಮ ಹಾಗೂ ಗಂಡನಾದ ಮಂಜುನಾಥ್ ಬುದ್ಧಿವಾದ ಹೇಳಿದ್ರ. ಆದರೂ ಗಂಡನಿಗೆ ಅತ್ತೆಗೆ ಗೊತ್ತಾಗದಂತೆ ತುಮ್ಮಲಪಲ್ಲಿ ಗ್ರಾಮದವನೇ ಆದ ಪ್ರಿಯಕರ ಶಶಿಕುಮಾರ್ ಕೊಡಿಸಿದ್ದಂತಹ ಮೊಬೈಲ್ ಯಾರ ಕಣ್ಣಿಗೂ ಬೀಳದಂತೆ ಬಳಕೆ ಮಾಡಿಕೊಂಡಿದ್ದ ಸೊಸೆ ಆಗಸ್ಟ್ ಮೂವತ್ತೊಂದರಂದು ಮೊಬೈಲ್ ಬಳಕೆ ಮಾಡುವುದು ಅತ್ತೆಯ ಕೈಗೆ ಸಿಕ್ಕಿಬಿದ್ದಿದೆ. ಮೊಬೈಲ್ ಬಳಕೆ ವಿಚಾರ ಅತ್ತೆಗೆ ಗೊತ್ತಾಗಿದೆ ಎಂದು ಸೊಸೆ ಅತ್ತೆಯನ್ನೇ ಮುಗಿಸಲು ಪ್ಲಾನ್ ರೂಪಿಸಿ ಆಗಸ್ಟ್ ಮೂವತ್ತೊಂದರ ರಾತ್ರಿ ಸುಮಾರು ಹತ್ತೂವರೆ ಗಂಟೆಗೆ ಪ್ರಿಯಕರ ಶಶಿಕುಮಾರ್ ಹಾಗೂ ಸೊಸೆಯಾದ ರೇಖಾ ಅತ್ತೆಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಗಂಭೀರವಾಗಿ ಗಾಯಗೊಂಡು ರಕ್ತದ ಮಡುವಿನಲ್ಲಿ ಬಿದ್ದು ಪ್ರಜ್ಞೆ ತಪ್ಪಿದ ಕೂಡಲೇ ಸತ್ತು ಹೋಗಿದ್ದಾಳೆಂದು ಯಾರೋ ಬಂದು ಮಾರಕಾಸ್ತ್ರಗಳಿಂದ ನಮ್ಮ ಅತ್ತೆಯನ್ನ ಹಲ್ಲೆ ಮಾಡಿದ್ದಾರೆಂದು ನಾಟಕವಾಡಿದ ಸೊಸೆ ಕೂಡಲೇ ಗಂಡನಿಗೆ ಮಾಹಿತಿ ನೀಡಿ ಗಾಯಗೊಂಡಿರುವ ಮಹಿಳೆ ರಮಣಮ್ಮನನ್ನ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇರುವ ಕಾರಣ ಕೋಲಾರ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದ್ದು, ತಲೆಗೆ ಗಂಭೀರ ಗಾಯಗಳಾದ ಕಾರಣ ಬೆಂಗಳೂರಿನ ನಿಮಾನ್ಸ್ಗೆ ದಾಖಲು ಮಾಡಿ ಚಿಕಿತ್ಸೆ ನೀಡುತ್ತಿದ್ದು, ಯಾರೋ ನಮ್ಮ ತಾಯಿಯ ಮೇಲೆ ಹಲ್ಲೆ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲವೆಂದು ಮಗ ದೂರು ನೀಡಿದ್ದು, ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಇನ್ನು ಪೊಲೀಸರ ತನಿಖೆಯಲ್ಲಿ ಅತಿಯನ್ನ ಮುಗಿಸಲು ಹೊರಟಿದ್ದ ಸೊಸೆ ಪ್ರಿಯಕರ ಬಂಧನವಾಗಿದ್ದಾರೆ. ಮಹಿಳೆಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆದಿರುವ ಕುರಿತು ಪ್ರಕರಣ ದಾಖಲು ಮಾಡಿಕೊಂಡಿರುವ ರಾಯಲ್ಪಾಡು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರಾಮುರವರು ತನಿಖೆ ಕೈಗೊಂಡು ಅತ್ತೆಯ ಪಕ್ಕದಲ್ಲೇ ಸೊಸೆ ಮಲಗಿದ್ಲ ಎಂಬ ಮಾಹಿತಿ ಖಚಿತಪಡಿಸಿಕೊಂಡ ಕೂಡಲೇ ತನಿಖೆ ಚುರುಕುಗೊಳಿಸಿದಾಗ ಮೊಬೈಲ್ ವಿಚಾರವಾಗಿ ಪದೇ ಪದೇ ಗಂಡ ಹೆಂಡತಿ ನಡುವೆ ಗಲಾಟೆ ನಡೆಯುತ್ತಿದ್ದು, ಮೊಬೈಲ್ ಬಳಕೆ ಮಾಡದಂತೆ ಗಂಡ ಹಾಗೂ ಅತ್ತೆ ಆರೋಪಿಯಾದ ರೇಖಾಳಿಗೆ ಬುದ್ಧಿವಾದ ಹೇಳಿರ್ತಾರೆ. ಆದರೂ ಗಂಡ ಹಾಗೂ ಅತ್ತೆಗೆ ಗೊತ್ತಾಗದಂತೆ ಆರೋಪಿ ರೇಖಾ ಮೊಬೈಲ್ ಬಳಕೆ ಮಾಡುತ್ತಿದ್ದದನ್ನ ರೇಖಾಳ ಅತ್ತೆ ರಮಣಮ್ಮ ಕೈಗೆ ಸಿಕ್ಕಾಗ, ಯಾಕೆ ಪುನಃ ಮೊಬೈಲ್ ಬಳಕೆ ಮಾಡುತ್ತಿದ್ದೀಯಾ, ಅದರಿಂದ ಸಂಸಾರದಲ್ಲಿ ಬಿರುಕು ಬಂದಿದ್ದು ಸಾಕು, ನನ್ನ ಮಗನಿಗೆ ಗೊತ್ತಾದರೆ ಪುನಃ ನಿಮ್ಮ ನಡುವೆ ಜಗಳವಾಗುತ್ತದೆಂದು ಬುದ್ಧಿಮಾತು ಹೇಳಿದ್ದಕ್ಕೆ ಮೊಬೈಲ್ ವಿಚಾರ ಗಂಡನಿಗೆ ಹೇಳುತ್ತಾಳೆ ಎಂಬ ಕಾರಣಕ್ಕೆ ಸೊಸೆಯಾದ ರೇಖಾ ಹಾಗೂ ಪ್ರಿಯಕರ ಶಶಿಕುಮಾರ್ ಅತ್ತೆಯಾದ ರಮಣಮ್ಮನ ಮೇಲೆ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ ಎಂದು ಸೊಸೆಯಾದ ರೇಖಾ ಪ್ರಿಯಕರ ಶಶಿಕುಮಾರ್ ಇಬ್ಬರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ಮದುವೆ ಆಗಿದೆ. ನಮ್ಮ ಮಿಸ್ಸಸ್ಸು, ಚಿಕ್ಕ ಪಾಪು ಇದೆ ಸರ್. ಭಾನುವಾರ ನೈಟು ನಾನು ಆಲ್ಗಡಿಗೆ ಹೋಗಿದ್ದೆ, ಡ್ರೈವರಾಗಿ ಹೋಗಿದ್ದೆ. ನಾ ಸುಮಾರು ಹತ್ತು ಮೂವತ್ತಿಗೆ ನಮ್ಮ ತಂಗಿ ಕಾಲ್ ಮಾಡಿದ್ದಾರೆ, ಈ ಥರ ಆಗೋಗಿದೆ, ಅಮ್ಮನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ನಾನು ಬಂದಿದ್ದೀನಿ ಮನೆಗೆ, ಬಂದು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೀನಿ. ಹಾಸ್ಪಿಟ್ಲಲ್ಲಿ ಶ್ರೀನಿವಾಸಪುರದಲ್ಲಿ ಆಗಲ್ಲ ಅಂದರೆ ಕೋಲಾರ ಕರ್ಕೊಂಡು ಹೋಗಿದ್ದೀನಿ. ಅದು ಪೊಲೀಸವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಪೊಲೀಸವ್ರು ಬಂದು ಎಲ್ಲ ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ. ಹೇಳೋ ಸ್ಟೇಜಲ್ಲಿ ಇಲ್ಲ ಸರ್, ನಮ್ಮಮ್ಮ ಹೇಳೋ ಸ್ಟೇಜಲ್ಲಿ ಇಲ್ಲ. ಪೊಲೀಸವ್ರಿಗೆ ವಿಷಯ ತಿಳಿಸಿದೆ. ನಾನು ಇರಲಿಲ್ಲ ಮನೆಯಲ್ಲಿ, ಈ ಥರ ನಡೆದಿದೆ
ಎಲ್ಲೆಲ್ಲಿ ಗಾಯಗಳಾಗಿದೆ?
ಸರ್. ತಲೆ ಮೇಲೆ ಇಲ್ಲಿ ಓಪನ್ ಆಗಿಬಿಟ್ಟಿದೆ, ತಲೆಗೆ ನಾಲ್ಕು ಏಟು ಬಿದ್ದಿದೆ ಸರ್.
ಹ್ಞೂ
ಆಮೇಲೆ ಕೈಗೆ ಪೊಲೀಸವರು ಹೇಳಿದ್ರು ಈ ಥರ ಆಗಿದೆ ಅಂತೇಳಿ ಎರಡು ಆಪ್ರೇಷನ್ ಮಾಡಿದ್ದಾರೆ ತಲೆಗೆ.
ಹ್ಞೂ.
ಅದಕ್ಕೆ ಆ ಅಮ್ಮ ಕಂಡೀಷನು ಸೀರಿಯಸ್ ಆಗಿದೆ sir.
Chandrashekhar, C T V news, Srinivasapura.